ಸ್ನೇಹಿತರೆ, ಕವಿ ಕಂಡಂತೆ ನಮ್ಮ ಬಸ್ ಚಾಲಕ ಮತ್ತು ಕಂಡಕ್ಟರ್ ಬಗ್ಗೆ ಇರುತ್ತದೆ. ಬಸ್ ಚಾಲಕನ ಸಮಸ್ಯೆಗಳು. ದಾರಿಯ ಒಡಲು ಭೂಮಿಯ ಬಿಂಬ, ನಡೆದ ದಾರಿ ದೂರ ತಲುಪದು ಗುರಿ, ಬಸವಡಲು ತುಂಬಿದ ಕಷ್ಟದ ಭಾರಿ, ಹತ್ತಿದ ಪ್ರಯಾಣಿಕನ ಮನಸ್ಸು ಹೊತ್ತು, ಹತ್ತಿದ ಪ್ರಯಾಣಿಕನ ಕನಸು ಹೊತ್ತು, ನಂಬಿಕೆಯ ಕಂಬನಾಗಿ ಮುಂದೆ ಹೋಗುವುದು. ದಾರಿಯ ಒಡಲು ಭೂಮಿಯ ಬಿಂಬ, ನಡೆದ ದಾರಿ ದೂರ ತಲುಪದು ಗುರಿ, ಬಸವಡಿಲು ತುಂಬಿದ ಕಷ್ಟದ ಬಾರಿ, ಹತ್ತಿದ ಪ್ರಯಾಣಿಕನ ಕನಸು ಹೊತ್ತು, ನಂಬಿಕೆ ಕಂಬನಾಗಿ ಮುಂದೆ ಹೋಗುವುದು. ಬಿಸಿಲು ಚಳಿ ಮಳೆ ಅವನ ಗೆಳೆಯರು, ಬಿಸಿಲಿಗೆ ಬಿಗಿದನೆ ಮೈ ಮರೆದು. ಬಿಸಿಲು ಚಳಿ ಮಳೆ ಅವನ ಗೆಳೆಯರು, ಬಿಸಿಲಿಗೆ ಬಿಗಿದನೆ ಮೈ ಮರೆದು, ಚಳಿಗೆ ಬೆಚ್ಚಗೆ ಕಪ್ಪು ದೊಹಡೆಡ್ಡಿ, ನಗು ಕೋಪವೇ ನೋಡುತ್ತಲೇ ಹೊರಟು, ಪ್ರತಿದಿನ ಬದುಕು ಹೊತ್ತು ಸಾಗುವ ಆತ್ಮ. ಬಿಸಿಲು ಚಳಿ ಮಳೆ ಅವನ ಗೆಳೆಯರು, ಬಿಸಿಲಿಗೆ ಬಿಗಿದನೆ ಮೈ ತೊರೆದು ಮೈ ಮರೆದು, ಚಳಿಗೆ ಬೆಚ್ಚಗೆ ಕಪ್ಪ ಹೊದೆಯೊಡ್ಡಿ, ನಗು ಕೋಪವ ನೋಡುತ್ತಲೇ ಹೊರಟು, ಪ್ರತಿದಿನ ಬದುಕು ಹೊತ್ತು ಸಾಗುವ ಆತ್ಮ. Please like, share and my YouTube channel. ನಮ್ಮ ಬಸ್ಸು ಚಾಲಕ ಮತ್ತು ಕಂಡಕ್ಟರ್ ಜೀವನದ ಸವಾರಿ ಹೇಗಿರ್ತದೆ? ಹತ್ತುವ ಪ್ರತಿ ಪ್ರಯಾಣಿಕನ ಕನಸು, ಅವರ ದಾರಿ ಗುರಿ ಜನಮದ ದೀಪ. ಹತ್ತುವ ಪ್ರತಿ ಪ್ರಯಾಣಿಕನ ಕನಸು, ಅವರ ದಾರಿ ಗುರಿ ಜನುಮದ ದೀಪ. ಹತ್ತುವ ಪ್ರತಿ ಚಕ್ರದ ಸೂತು, ಹತ್ತುವ ಪ್ರತಿ ಚಕ್ರದ ಸೂತು, ಚಾಲಕರ ಬಾಳಿಗೆ ಹೊಸ ಹಾಡಿನ ಸ್ವರೂಪ, ಚಾಲಕರ ಬಾಳಿಗೆ ಹೊಸ ಹಾಡಿನ ಸ್ವರೂಪ. ಈ ಸಾಗುವ ಸಾರಿಗೆ ನಮ್ಮ ಜೀವನದ ಹಂದರ, ಈ ಸಾಗುವ ಸಾರಿಗೆ ನಮ್ಮ ಜೀವನದ ಹಂದರ, ನಡೆಸುವ ತಾಳ್ಮೆಗೆ ಕೊಡುವೆ ಬಿಂದುವಿನ ಮರ್ಯಾದೆ, ನಡೆಸುವ ತಾಳ್ಮೆಗೆ ಕೊಡುವ ಬಿಂದುವಿನ ಮರ್ಯಾದೆ. ನಿನ್ನ ಹೆಜ್ಜೆಗಳನ್ನು ಎಣಿಸಲು ಯಾರು ಇಲ್ಲ ನಿನ್ನ ಹೆಜ್ಜೆಗಳನ್ನು, ಎಣಿಸಲು ಯಾರು ಇಲ್ಲ. ಅಯ್ಯೋ ಬಸ್ಸು, ನೀನು ನಮ್ಮ ವಜ್ರದ ತುತ್ತು, ನೀನು ನಮ್ಮ ವಜ್ರದ ತುತ್ತು. Please like, share and subscribe. ಈ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಊಟದ ತೂತು ಸಮಯದ ಕಡಿತ, ಹೊಟ್ಟು ಹೊಟ್ಟಿಗೆ ನಿಲ್ಲುವೆನೆ ನಾನು. ಊಟದ ತುತ್ತು ಸಮಯದ ಕಡಿತ, ಹೊಟ್ಟು ಹೊಟ್ಟಿಗೆ ನಿಲ್ಲುವೆನೆ ನಾನು. ಮನೆಯ ಹಸಿವು ಮರೆಯುವೆನು ನಾನು, ಚಕ್ರದ ನಾದವೇ ನನ್ನ ಪ್ರಾರ್ಥನೆ, ಚಕ್ರದ ನಾದವೇ ನನ್ನ ಪ್ರಾರ್ಥನೆ. ರಾತ್ರಿಯ ಹೊತ್ತು ನೀ ನನ್ನ ತಪಸ್ಸು, ರಾತ್ರಿಯ ಹೊತ್ತು ನೀ ನನ್ನ ತಪಸ್ಸು. ಸಮಯದ ಪ್ರೀತಿ ಮತ್ತು ಜೀವನದ ಕರ್ತವ್ಯ ಬಗ್ಗೆ. ನಿಲ್ಲುವ ನಿಲ್ದಾಣ ತಲುಪದ ಕನಸು, ನಿಲ್ಲುವ ನಿಲ್ದಾಣ ತಲುಪದ ಕನಸು, ಮಡಲಲ್ಲಿ ಹೊತ್ತಲ್ಲ, ಮಡಲು ಹೊತ್ತಲ್ಲ, ನೀನೇ ಜೀವನದ ಆಸರೆ. ಬನ್ನಿ ಬನ್ನಿ ಕೂಗುವನಾಗೆಯೋ, ಬನ್ನಿ ಬನ್ನಿ ಕೂಗುವನಾಗೆಯೋ, ತನ್ನ ಕನಸು ತೊರೆದ ಅವನು ಸಾಸಿಯೋ, ತನ್ನ ಕನಸು ತೊರೆದ ಅವನು ಸಾಸಿಯೋ. Please like, share and subscribe my video. ಕಠಿಣ ಹಾದಿ ದೀಪಗಳು ಅವನಿಗೆ, ಸಾರಿಗೆ ಬದುಕು ಅವಂದು. ಜೀವನದ ಹೆಜ್ಜೆಗಳು ದಾರಿಯ ಮೇಲೆ, ಜೀವನದ ಹೆಜ್ಜೆಗಳು ದಾರಿಯ ಮೇಲೆ, ಅವರ ದೇಹದ ಶಕ್ತಿ ಚಕ್ರದ ಮೇಲೆ, ಅವರ ದೇಹದ ಶಕ್ತಿ ಚಕ್ರದ ಮೇಲೆ. ಬೆಳಗಿನ ಜಾವ ದಾರಿ ಹಿಡಿಯುವುದು, ಬೆಳಗಿನ ಜಾವ ದಾರಿ ಹಿಡಿಯುವುದು, ಸಂಜೆ ಮತ್ತೆ ತಾಯಿಗೆ ಮರಳುವುದು, ಸಂಜೆ ಮತ್ತೆ ತಾಯಿಗೆ ಮರಳುವುದು.
ಮೈದೇವರು ತಾಳ್ಮೆಯ ಪರೀಕ್ಷಕ, ಮೈದೇವರು ತಾಳ್ಮೆಯ ಪರೀಕ್ಷಕ, ಪ್ರತಿ ಟೈರ್ನಿಂದ ಅವರ ಪ್ರಾರ್ಥನೆ ಹರಿಯುತ್ತಿದೆ, ಪ್ರತಿ ಟೈರ್ನಿಂದ ಅವರ ಪ್ರಾರ್ಥನೆ ಹರಿಯುತ್ತಿದೆ. ಅವರೊಬ್ಬ ಸಾಹಸಿಕರು, ಅವರೊಬ್ಬ ಸಾಹಸಿಕರು, ತಮ್ಮ ನೆನಪಿನ ಹಾದಿಯಲಿ ಪ್ರತಿಯೊಬ್ಬ ಪ್ರಯಾಣಿಕನ ಕನಸು ಹೊತ್ತು ಸಾಗುವ ಧೀರರು, ಪ್ರತಿಯೊಬ್ಬ ಪ್ರಯಾಣಿಕನ ಕನಸು ಹೊತ್ತು ಸಾಗುವ ಧೀರರು. ನಿತ್ಯವೂ ಚಾಲಕ ಕಂಡಕ್ಟರ್ ಮೇಲೆ ದಾಳಿ ಆಗುತ್ತದೆ. ಮೊನ್ನೆ ತಾನೇ ಬೆಂಗಳೂರಿನಲ್ಲಿ ಚಾಲಕನ ಮೇಲೆ ಒಬ್ಬ ಹೆಣ್ಮಗಳು ಹಲ್ಲೆ ಮಾಡಿದ್ದಾಳೆ. ತನ್ನ ಕಾನೂನನ್ನು ಕೈಗೆ ತೆಗೆದುಕೊಂಡಿದ್ದಾಳೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಡಾಕ್ಟರ್ the Ra ಬೇಂದ್ರೆಯವರ ಶೈಲಿಯಲ್ಲಿ ಬಸ್ ಚಾಲಕ ಮತ್ತು ಕಂಡಕ್ಟರ್ ಹೇಗಿರ್ತಾನೆ ಅಂತ ನೋಡುವ. ಎಲ್ಲ ಜಗವು ಹೊನ್ನದ ಹಾದಿ, ಎಲ್ಲ ಜಗವು ಹೊನ್ನದ ಹಾದಿ, ಅಲ್ಲೇ ನಿಂತದು ನಮ್ಮ ಕರ್ತವ್ಯದ ನೀದಿ, ಅಲ್ಲೇ ನಿಂತದು ನಮ್ಮ ಕರ್ತವ್ಯದ ನೀದಿ. ಜೀವನದ ಚಕ್ರದ ತುದಿಯಲ್ಲಿ, ಜೀವನದ ಚಕ್ರದ ತುದಿಯಲ್ಲಿ ಬದಲಾಗುತ್ತಿಹ ದಾರಿ, ಬದಲಾಗುತ್ತಿಹ ದಾರಿ. ಓ ಚಾಲಕ, ಓ ಚಾಲಕ, ನೀನೇ ಆಗೋ ಗಗನವೇರಿದ ಮಾರಿ, ಗಗನವೇರಿದ ಮಾರಿ. ನಿನ್ನ ಕೈಯಲ್ಲಿ ಬಸ್ಸೋ, ನಿನ್ನ ಕೈಯಲ್ಲಿ ಬಸ್ಸೋ, ಸೂರ್ಯನ ರಥ, ಸೂರ್ಯನ ರಥ, ಸಮಯವನು ಮೀರಿ, ಸಮಯವನು ಮೀರಿ ಸಾಗುವ ಚಿತ್ತ, ಸಾಗುವ ಚಿತ್ತ. ಪ್ರಯಾಣಿಕನ ನಗು ನಿನ್ನ ಹೊತ್ತು ಕಳಿಸು, ಪ್ರಯಾಣಿಕನ ನಗು ನೀನು ಹೊತ್ತು ಕಳಿಸು. ಕಠಿಣ ಬಿಸಿಲಿಗೆ, ಕಠಿಣ ಬಿಸಿಲಿಗೆ ನಿನ್ನ ನೆರಳಾಗಿ ನಿಲ್ಲಿಸು, ನಿನ್ನ ನೆರಳಾಗಿ ನಿಲ್ಲಿಸು. Please like, share, subscribe. ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Please support me. ಕವಿ ಶೈಲಿಯಲ್ಲಿ ಬಸ್ಸಿನ ಕಂಡಕ್ಟರ್. ಕಂಡಕ್ಟರ್ ನಗುವುದು ಹೊಸ ಕನಸಿಗೆ ದಾರಿ, ಕಂಡಕ್ಟರ್ ನಗುವುದು ಹೊಸ ಕನಸಿಗೆ ದಾರಿ, ಹಣದ ಲೆಕ್ಕಕ್ಕೂ ಕೊಡಲು ಪ್ರೀತಿ ಬಾಡಿಗೆ, ಹಣದ ಲೆಕ್ಕಕ್ಕೂ ಕೊಡಲು ಪ್ರೀತಿಯ ಬಾಡಿಗೆ. ಬಾಗಿಲ ಪಕ್ಕದಲ್ಲಿ, ಬಾಗಿಲ ಪಕ್ಕದಲ್ಲಿ ಅವನು ನಿಂತಿರಲು, ಅವನು ನಿಂತಿರಲು, ಹೋರಾಟದ ಮಾತು, ಹೋರಾಟದ ಮಾತು ಹಸಿರಾಗಿರಲು. ರಾತ್ರಿ ಹಾಲ್ಟು ಹೊತ್ತೊಯ್ಯುತ್ತ, ರಾತ್ರಿ ಹಾಲ್ಟು ಹೊತ್ತೊಯ್ಯುತ್ತ, ನಗಸಿಡಿಯೂತ ನಗು ಸಿಡಿಯೂತ, ತಪ್ಪದ ಸಮಯದಲ್ಲಿ ಬಟ್ಟೆಯ ತವಕ, ತಪ್ಪದ ಸಮಯದಲ್ಲಿ ಬಟ್ಟೆಯ ತವಕ, ಹಾಸು ಹಕ್ಕಿನ ದಾರಿ, ಹಾಸು ಹಕ್ಕಿನ ದಾರಿ. ಉಸಿರಾಡುವ ಬಲಿ, ಉಸಿರಾಡುವ ಬಲಿ, ಇದು ಯಾವನೋ ದೇವರ ಕರ್ತವ್ಯದ ಖಾತರಿ, ಇದು ಯಾವನೋ ದೇವರ ಕರ್ತವ್ಯದ ಖಾತರಿ. Please like, share, subscribe my video channel Ankush Tech. ನಿನ್ನ ಗಾಳಿಯಲ್ಲಿ ನಾದ ನನ್ನ ಕಣ್ಣು ಎಲ್ಲಿ ಹಾಕಲಿ, ನಿನ್ನ ಗಾಳಿಯಲ್ಲಿ ನಾದ ನಾನು ಕಣ್ಣು ಎಲ್ಲಿ ಹಾಕಲಿ. ನಿನ್ನ ಟಯರ್ ಹೋಲು ಹೋಲು, ನಿನ್ನ ಟಯರ್ ಹೋಲು ಹೋಲು, ನನ್ನ ಹೃದಯ ಬಾಳ ಹೊತ್ತು, ನನ್ನ ಹೃದಯ ಬಾಳ ಹೊತ್ತು. ಬಸ್ಸಿನ ಹಾಸಿಗೆ ಇಲ್ಲ, ದಾರಿ ಸಾಕಾಗಿಲ್ಲ, ರಾತ್ರಿ ಹಾಲ್ಟಿನಲ್ಲಿ ಕನಸು ಇನ್ನೂ ಮುಗಿದಿಲ್ಲ, ರಾತ್ರಿ ಹಾಲ್ಟಿನಲ್ಲಿ ಕನಸು ಇನ್ನೂ ಮುಗಿದಿಲ್ಲ. ನಾವು ಕರ್ತವ್ಯದ ತಾಯಿಯರ, ನಾವು ಕರ್ತವ್ಯದ ತಾಯಿಯರ ನಮಯ ನಮ್ಮ ಹೃದಯ ದೊಡ್ಡದು. ನಾವು ಕರ್ತವ್ಯದ ತಾಯಿಯರ ನಮ್ಮ ಹೃದಯ ದೊಡ್ಡದು, ನಮ್ಮ ಹೃದಯ ದೊಡ್ಡದು. Please like, share, subscribe my YouTube channel Ankush Tech. ರಾತ್ರಿ ಹಾಲ್ಟ್ ಬಗ್ಗೆ. ರಾತ್ರಿ ಹಾಲ್ಟ್ ಹಾಸಿಗೆ ತೊಂದರೆ. ಅಡಿಯಲ್ಲಿ ಬಸ್ಸು ಮೇಲೇರಿ ನಕ್ಷತ್ರ, ನೀರ ಬಿದ್ದ ನೆಲ ತಂಪಾಗಿರುವ ವಾತಾವರಣ. ಅಡಿಯಲ್ಲಿ ಬಸ್ಸು ಮೇಲೇರಿ ನಕ್ಷತ್ರ, ನೀರ ಬಿದ್ದ ನೆಲ ತಂಪಾಗಿರುವ ವಾತಾವರಣ. ಹಾಸಿಗೆ ಇಲ್ಲದ ಹಾದಿ ಜೀವನದ ಮರ್ಯಾದಿ, ನಗು ಹುಟ್ಟಿಸುವಾಗ ಕಣ್ಣಲ್ಲಿ ಹೊರೆ, ನಗು ಹುಟ್ಟಿಸುವಾಗ ಕಣ್ಣಲ್ಲಿ ಹೊರೆ. ಪ್ರೀತಿಯ ಹಾದಿ ದಾರಿ ಮರಳಿ, ಪ್ರೀತಿಯ ಹಾದಿ ದಾರಿ ಮರಳಿ. ಸಣ್ಣ ಹಸಿರು ತುತ್ತಿನ ಕನಸು, ಸಣ್ಣ ಹಸಿರು ತುತ್ತಿನ ಕನಸು, ಮನೆಯ ಗಾಳಿಯಲ್ಲಿ ಮಗಳು ನಗುವು, ಮನೆಯ ಗಾಳಿಯಲ್ಲಿ ಮಗಳು ನಗುವು. ಆದರೆ ಚಕ್ರದ ನಾದವ ಬಿಟ್ಟು ಹೋದ, ಆದರೆ ಚಕ್ರದ ನಾದವ ಬಿಟ್ಟು ಹೋದ. ಬಸ್ಸಿನ ಚಾಲಕ ಬದುಕಿಗೆ ತೋಚಿದ ಹಾದಿ, ಬಸ್ಸಿನ ಚಾಲಕ ಬದುಕಿಗೆ ತೋಚಿದ ಹಾದಿ. Please like, share and subscribe my YouTube channel. ಕವಿ ಕಂಡಂತೆ ಬಸ್ ಚಾಲಕ ಮತ್ತು ಕಂಡಕ್ಟರ್ನ ಸಮಾಪ್ತಿ ಭಾವನೆ ಹೇಗಿರ್ತದೆ? ಬಸ್ ಚಾಲಕನ ಬದುಕು ಗೀತೆ, ಪ್ರತಿ ಬಿಗುವಿಗೆ ತಾಳ್ಮೆಯ ಗೀತೆ, ಜೀವನದ ಹೊಣೆ ಹೊತ್ತವನು ಮೆಟ್ಟಲು ಇಲ್ಲದ ಹಾದಿಯ ರತ್ತವನು. ಬಸ್ ಚಾಲಕನ ಬದುಕು ಗೀತೆ, ಪ್ರತಿ ಬಿಗುವಿಗೆ ತಾಳ್ಮೆಯ ಗೀತೆ, ಜೀವನದ ಹೊಣೆ ಹೊತ್ತುವನು ಮೆಟ್ಟಲು ಇಲ್ಲದ ಹಾದಿರಪ್ತವನನು, ಹಾದಿರಪ್ತವನನು.
ದಾರಿಯ ಬೆಳಗಿಸುವ ಸ್ನೇಹದ ಯಾತ್ರೆ ಹ್ಯಾಂಗಿರುತ್ತದೆ ಅವನದು. ಚಾಲಕನ ಮನದಲ್ಲೋ ಕನಸು ಹಸಿರು, ಚಾಲಕನ ಮನದಲ್ಲೋ ಕನಸು ಹಸಿರು, ಪ್ರತಿಯೊಬ್ಬ ಪ್ರಯಾಣಿಕ ನನ್ನ ಗೆಳೆಯನು, ಪ್ರತಿಯೊಬ್ಬ ಪ್ರಯಾಣಿಕ ನನ್ನ ಗೆಳೆಯನು, ದಾರಿ ಎಷ್ಟು ದೂರವಾದರೂ ಮುಗುಳ್ನಗೆಯ ಸಾಗರದಲ್ಲಿ ಸಾಗುವುದೇ ಸಂತೋಷ. ದಾರಿ ಎಷ್ಟು ದೂರವಾದರೂ ಮುಗುಳ್ನಗೆಯ ಸಾಗರದಲ್ಲಿ ಸಾಗುವುದೇ ಸಂತೋಷ. Please like, share and subscribe I video Ankush Tech. ಚಾಲಕರ ಕಠಿಣ ಹಾದಿ ಹೇಗಿರುತ್ತದೆ? ರಾತ್ರಿ ಬೆಳಗಿನ ತಾರತಮ್ಯವಿಲ್ಲ, ಕಠಿಣ ಹಾದಿಯಲ್ಲಿ ಚಕ್ರ ಸುತ್ತುತ್ತದೆ. ರಾತ್ರಿ ಬೆಳಕಿನ ತಾರತಮ್ಯವಿಲ್ಲ, ಕಠಿಣ ಹಾದಿಯಲ್ಲಿ ಚಕ್ರ ಸುತ್ತುತ್ತದೆ. ಪ್ರತಿದಿನ ಹೊಸ ಪ್ರವಾಸ, ಹೊಸ ಮೌನ, ಜೀವನದ ದಾರಿ ಕೊನೆಗಾಣುವುದಿಲ್ಲ. ಕಠಿಣದ ಹಾದಿಯಲ್ಲಿ ಚಕ್ರ ಸುತ್ತುತ್ತದೆ. ಪ್ರತಿದಿನದ ಹೊಸ ಪ್ರವಾಸ, ಹೊಸ ಮೌನ, ಜೀವನದ ದಾರಿ, ಜೀವನ ದಾರಿ ಕೊನೆಗಾಣುವುದಿಲ್ಲ. ಪ್ರಯಾಣಿಕರ ಕನಸು ಹೊತ್ತೊಯ್ಯುತ್ತ, ಪ್ರಯಾಣಿಕರ ಕನಸು ಹೊತ್ತೊಯ್ಯುತ್ತ, ತಮ್ಮ ಕನಸುಗಳನ್ನು ಬಿಟ್ಟು ಹೋಗುತ್ತಾರೆ, ತಮ್ಮ ಕನಸುಗಳನ್ನು ಬಿಟ್ಟು ಹೋಗುತ್ತಾರೆ. ಕೋಳಿ ಕೂಗುವ ಮುನ್ನವೇ ಜಾಗೃತಿ, ಕೋಳಿ ಕೂಗುವ ಮುನ್ನವೇ ಜಾಗೃತಿ. ದಾರಿ ಮುಗಿಯುವವರೆಗೂ, ದಾರಿ ಮುಗಿಯುವವರೆಗೂ ಹೋರಾಟದ ಸಂಕೀರ್ತನೆ, ದಾರಿ ಮುಗಿಯುವವರೆಗೂ ಹೋರಾಟದ ಸಂಕೀರ್ತನೆ. Please subscribe my YouTube channel Ankush Tech. ಕವಿ ಕಂಡಂತೆ ಈ ಬಸ್ ಚಾಲಕ ಕಂಡಕ್ಟರ್ ಬಹಳ ದುಡಿತಾನೆ ಅಂತ ಅವನ ಮನೋಭಾವನೆ. ಆದ್ರೆ ಅವನಿಗೆ ಯಾಕೆ ಇಷ್ಟು ಕಡಿಮೆ ವೇತನ?
ಇದೇ ತಿಂಗಳು ಡಿಸೆಂಬರ್ 20, 22ರವರೆಗೆ ಮಂಡ್ಯದಲ್ಲಿ 80ನೇ ಸಾಹಿತ್ಯ ಸಮ್ಮೇಳನ ನಡೀತದೆ. ಆದರೆ ಕರ್ನಾಟಕದ ನಮ್ಮ ಬಸ್ ಚಾಲಕನ, ಕಂಡಕ್ಟರ್ನ ಸ್ಥಿತಿ ಹೀಗೇಕೆ? ಬದುಕು ಹೀಗೇಕೆ? ಆತನ ಜೀವನ ಮಳೆ, ಗಾಳಿ, ಬಿಸಿಲು, ಚಳಿ ಅನ್ನದೆ ದುಡಿಯುವ ಈ ವ್ಯಕ್ತಿ, ಈ ಜೀವಿಗಳಿಗೆ ಕಡಿಮೆ ಪಗಾರ ಯಾಕೆ? ಕವಿ ಇವರನ್ನು ಕವಿ ಧಾಟಿಯಲ್ಲಿ ಅವರ ಜೀವನ ಸಮಸ್ಯೆಯನ್ನು ತಿಳಿಸಿದ್ದಾನೆ. ಆದರೆ ಆಡಳಿತ ಮತ್ತು ಸರ್ಕಾರ ಇವರ ವೇತನಕ್ಕೆ ಕತ್ತರಿ ಹಾಕುತ್ತಾ ಬಂದಿದೆ. ಎಲ್ಲ ಸಿಬ್ಬಂದಿಗಳಿಂತ ಈತನ ದುಡಿಮೆ ಶ್ರೇಷ್ಠಕರ. ಕಾಯಕವೇ ಕೈಲಾಸ ಎಂಬ ಹಾದಿಯಲ್ಲಿ ನಡೆದಾತ. ಹಾಗಿದ್ದಲ್ಲಿ ಇವರಿಗೆ ಕಡಿಮೆ ವೇತನ ಏಕೆ? ಇದೇ ಡಿಸೆಂಬರ್ 30ನೇ ತಾರೀಕು 24ರಂದು ಸಾರಿಗೆ ನೌಕರರು ಘೋಷಣೆ ಮಾಡಿದ ಮುಷ್ಕರದಲ್ಲಿ ಇವರ ಸಮಸ್ಯೆ ಬಗೆಹರಿದಿತೆ? 25%ರಷ್ಟು ವೇತನ ಪರಿಷ್ಕರಣೆ ಆಗಬೇಕಾಗಿದೆ. 38 ತಿಂಗಳ ಬಾಕಿ ವೇತನ ಆಗುತ್ತಾ ನೋಡುವ. ಇವರ ಸಮಸ್ಯೆ ಬಗೆಹರಲು ಸರ್ಕಾರ ಮುಂದೆ ಬರುತ್ತಾ ಕಾದು ನೋಡುವ. ನನ್ನ ಅಂಕುಶ್ ಟೆಕ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಈ ವಿಡಿಯೋನ ಎಲ್ಲ ಗೆಳೆಯರಿಗೂ ಮತ್ತು ಎಲ್ಲ ಚಾಲಕ ನಿರ್ವಾಹಕ ಸಿಬ್ಬಂದಿಗಳಿಗೆ ಶೇರ್ ಮಾಡ್ರಿ. ಇದರಿಂದ ನನಗೆ ಮುಂದಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಕವಿಶೈಲಿ ಈ ಮಾಡಿದ ವಿಡಿಯೋನ ಎಲ್ಲರೂ ಲೈಕ್, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಕೊಡ್ರಿ. ಎಲ್ಲರಿಗೂ ವಂದನೆಗಳು.